ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇವತ್ತು ಒಂದು lehenga ನ ರೆಡಿ ಮಾಡೋಣ. ನೋಡಿ, ಈಗ ನಾನಿಲ್ಲಿ ಸಿಕ್ಸ್ ಮೀಟರ್ ಕ್ಲಾತ್ನ ತೊಗೊಂಡಿದ್ದೀನಿ. ಈಗ ಇಲ್ಲಿ ಎಕ್ಸಸ್ ಇದಿದೆಯಲ್ಲ, ಇದು ಇದನ್ನು ಕಟ್ ಮಾಡಿ ತಕ್ಕೋಬೇಕು. ಇದು ಸ್ವಲ್ಪ ರೆಗ್ಸಿನ್ ಟೈಪು, ಈ ಏನಂದರೆ ಟಿಶ್ಯೂ ಟೈಪ್ ಕ್ಲಾತ್ ಬರುತ್ತಲ್ಲ, ಈ ರೀತಿ ಆಗಿರುವಂಥ ಕ್ಲಾತು. ಹಾಗೆ ಈಗ ಇಲ್ಲಿ ಲೈನಿಂಗ್ ತೊಗೊತಾ ಇದ್ದೀನಿ. ಸ್ಯಾಟಿನ್ ಕ್ಲಾತ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಫೈವ್ ಮೀಟರ್ಸ್ ತೊಗೊಂಡಿದ್ದೀನಿ, ವಿಡ್ತ್ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ. ಈಗ ನಾವಿದನ್ನು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿದೆ. ಇದನ್ನು ನೀಟಾಗಿ ಫಸ್ಟು ನಾವು ಕಟ್ ಮಾಡಿ ತಕ್ಕೊಂಬಿಡೋಣ. ತಕ್ಕೊಂಡು ಆದಮೇಲೆ ಈಗ ನಾನು ಫುಲ್ ಲೆಂತ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ಫುಲ್ ಲೆಂತ್ ನಾನು ನಿಮಗೆ ಎಷ್ಟು ಬರುತ್ತೆ ಅಂದರೆ ಫಾರ್ಟಿ ಒನ್ ಬೇಕು. ಸೊ ಈಗ ನಾನು ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾವು ಏನು ಆರು ಮೀಟರ್ ತೊಗೊಂಡಿದ್ದೀವಿ ಅಷ್ಟಕ್ಕೂ ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ನ ನೀಟಾಗಿ ಈ ರೀತಿಯಾಗಿ ಹಿಡಿದು ಮಾರ್ಕ್ನ ಮಾಡ್ಕೋಬೇಕು. ನೀಟಾಗಿ ನೀವು ಮಾರ್ಕ್ ಮಾಡಿಕೊಂಡ್ರೆ ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಒಂದು ಕಡೆ ವೇರಿಯೇಷನ್ ಆಯಿತು ಅಂತ ಅಂದಾಗ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಪೂರ್ತಿ ಈ ಥರ ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿ ಆದಮೇಲೆ ನೋಡಿ, ಈ ರೀತಿಯಾಗಿ ನೀವೇನು ಮಾರ್ಕ್ ಮಾಡ್ಕೊಂಡಿರ್ತೀರ ಅಲ್ಲಿ ಲೈನ್ ಬೇಕಾದ್ರೂ ಹಾಕ್ಕೊಳ್ಳಿ, ಇಲ್ಲ ಆ್ಯಸ್ it is ಈ ರೀತಿಯಾಗಿ ಹಿಡಿದು ನೀಟಾಗಿ ನೀವು ಕಟ್ ಮಾಡಿ ಬಾರ್ಡರ್ನ ತೆಗೆದುಬಿಟ್ರೆ ನಿಮಗೆ ತುಂಬಾ ನೀಟಾಗಿ ಕೂತ್ಕೊಳ್ಳುತ್ತೆ. ಫಿನಿಶಿಂಗ್ ಅನ್ನೋದು ಅಷ್ಟೇ. ನೀವು ಲೆಂತ್ ಅನ್ನೋದನ್ನ ತಗೋಬೇಕಾದ್ರೆ ನಾವು ಏನು ವೇಸ್ಟ್ ಬ್ಯಾಂಡ್ ಕೊಡ್ತೀವಿ ಅದನ್ನು ಬಿಟ್ಟು ನಾನೀಗ ಇಲ್ಲಿ ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ನ ತೆಗ್ದಿದ್ದೀನಿ. ಪೂರ್ತಿ ಅಂತ ಅಂದರೆ ನಮಗೆ ಫಾರ್ಟಿ ಒನ್ ಬರುತ್ತೆ ಫುಲ್ ಲೆಂತ್ ಅನ್ನೋದು. ಈ ರೀತಿಯಾಗಿ ನೋಡಿ ಬಾರ್ಡರ್ ಅನ್ನೋದನ್ನ ನೀಟಾಗಿ ಈ ರೀತಿಯಾಗಿ ತೆಗೆದ್ರೆ ಇದರಲ್ಲೇ ನಾವು ವೇಸ್ಟ್ ಬ್ಯಾಂಡ್ನ ಮಾಡೋದಕ್ಕೆ ಆಗತ್ತೆ. ಸೊ ಈಗ ಇಲ್ಲಿ ನಾವು ಫ್ರಿಲ್ ಹಿಡಿಯೋದಕ್ಕೆ ನೋಡಿ ಇಲ್ಲಿ ನಾನು ಮೂರು ಇಂಚಿಗೆ ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ಈಗ ಇಲ್ಲಿಂದ ನಾವು ಇಲ್ಲಿ ನಾವು ಏನು ತಗೊತೀವಿ, ಈ ವಿಡ್ತ್ ಏನು ತಗೊತೀವಿ, ಇದು ನಾವು ನಾಲ್ಕು ಐದು ಆರು ಈ ರೀತಿಯಾಗಿ ತಗೋಬೋದು. ಈ ರೀತಿಯಾಗಿ ಈ ವಿಡ್ತ್ ಅನ್ನೋದನ್ನ ನಾವು ಫೋರ್ ಫೈವ್ ಸಿಕ್ಸ್ ಇಷ್ಟರಿಂದನೂ ತಗೋಬೋದು, ತ್ರೀ ಫೋರ್ ಫೈವ್ ಸಿಕ್ಸ್ ಈ ರೀತಿಯಾಗಿ ತಗೋಬೋದು. ಫಸ್ಟ್ ಮಾತ್ರ ಮೂರು ಇಂಚಲ್ಲಿ ತಗೊತೀವಿ. ನೆಕ್ಸ್ಟ್ ನೀವು ಎಷ್ಟು ಫ್ರಿಲ್ಲು ಬಟ್ಟೆ ಎಷ್ಟು ಜಾಸ್ತಿ ಇರುತ್ತೆ ಆ ರೀತಿಯಾಗಿ ನೀವು ತಗೊಳ್ಬೇಕಾಗತ್ತೆ. ಈಗ ಇಲ್ಲಿ ಫೈವ್ ಇಂಚಸ್ಸಿಗೆ ಪ್ಲೀಟ್ಸ್ ಹಿಡ್ದು ಆದಮೇಲೆ ನೋಡಿ, ಈ ಮಾರ್ಕ್ ಮಾಡಾದಮೇಲೆ ಮತ್ತೆ ಒಂದು ಇಂಚಿಗೆ ಇಲ್ಲಿ ಈ ಗ್ಯಾಪಲ್ಲಿ ನಾವು ನಾವು ಪ್ಲೀಟ್ಸ್ನ ಕೂರಿಸ್ತಾ ಹೋಗಬೇಕು. ಇದೇ ರೀತಿಯಾಗಿ ಈಗ ಫಸ್ಟಲ್ಲಿ ತ್ರೀನ ಮಾರ್ಕ್ ಮಾಡ್ಕೋತೀವಿ, ನೆಕ್ಸ್ಟು ಫೋರ್ ಆರ್ ಫೈವ್ ಆ ಥರ ಮಾರ್ಕ್ ಮಾಡಿ ಒನ್ ಒನ್ ಇಂಚಿಗೆ ನೋಡಿ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಂಡಿದ್ದೀವಿ. ಈಗ ಇಲ್ಲಿ ನಾವು ಪ್ಲೀಟ್ಸ್ನ ಕೂರಿಸ್ಬೇಕು. ನೋಡಿ ಇಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿ ಇಲ್ಲಿ ಒಂದು ಪ್ಲೀಟ್ಸ್ನ ಕೂರಿಸ್ಬಿಟ್ಟು ಈ ರೀತಿಯಾಗಿ ಒಂದು ಗುಂಪಿನ ನೀಟಾಗಿ ಹಾಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ.
ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ, ಇಲ್ಲಿ ಫೈವ್ ಇಂಚಸ್ಸು ಮತ್ತು ಒನ್ ಇಂಚಸ್ಸು ಈ ರೀತಿಯಾಗಿ ಇದ್ದಾಗ ನೋಡಿ ಈ ರೀತಿಯಾಗಿ ನೀವು ಪ್ಲೀಟ್ಸ್ನ ಹಿಡ್ಕೋಬೋದು. ಆವಾಗ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಫಿನಿಶಿಂಗ್ ಅನ್ನೋದು ಅಷ್ಟೇ ನೋಡ್ತಾ ಇರ್ಬೋದು, ಒಂದು ಫ್ರಿಲ್ಗೂ ಇನ್ನೊಂದು ಫ್ರಿಲ್ಗೂ ಯಾವ ರೀತಿ ಗ್ಯಾಪ್ ಅನ್ನೋದು ಕ್ರಿಯೇಟ್ ಆಗುತ್ತೆ ಅಂತ ನೋಡಿ. ಈ ರೀತಿಯಾಗಿ ನೀವು ಫ್ರಿಲ್ನ ಕೊಡ್ತಾ ಹೋಯಿತು ಅಂದರೆ ಒಂದೇ ಸಮ ಬರುತ್ತೆ, ನೀಟಾಗಿ ಬರುತ್ತೆ ಪ್ಲೀಟ್ಸ್ ಅನ್ನೋದು. ನಿಮಗೆ ಬಟ್ಟೆ ಎಷ್ಟಿರುತ್ತೆ ಅಷ್ಟಕ್ಕೂ ನೀಟಾಗಿ ಈ ರೀತಿಯಾಗಿ ನೀವು ಪ್ಲೀಟ್ಸ್ನ ಹಿಡಿಬೋದು. ನಿಮಗೆ ಬ್ರಾಡ್ನೆಸ್ ಅನ್ನೋದು ಕೂಡ ಜಾಸ್ತಿ ಬರುತ್ತೆ, ಪ್ಲೀಟ್ಸ್ ಲುಕ್ಕಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮಾರ್ಕಿಂಗ್ ಏನಾದ್ರು ಕಾಣಲಿಲ್ಲ ಅಂದರೆ ನೀಟಾಗಿ ಈ ಥರ ಮಾರ್ಕ್ ಮಾಡಿಕೊಂಡು ನೀಟಾಗಿ ಈ ರೀತಿಯಾಗಿ ಕೂರಿಸ್ತಾ ಹೋಗಿ, ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಫ್ರಿಲ್ ಅನ್ನೋದು ಅಷ್ಟೇ, ಈಗೆಲ್ಲ ನ್ಯೂ ಟ್ರೆಂಡಿಂಗಲ್ಲಿ ಯಾವ ರೀತಿ ಇದೆ ಪ್ಲೀಟ್ಸ್ ಅನ್ನೋದು ಅದೇ ರೀತಿಯಾಗಿ ನ್ಯೂ ಟ್ರೆಂಡಿಂಗ್ ಡ್ರೆಸ್ ಟೈಪಲ್ಲಿ ಇದು ನೀಟಾಗಿ ಬರುತ್ತೆ. ಗುಂಡ್ಪಿನ್ ಹಾಕಬೇಕಾದ್ರೂ ಅಷ್ಟೇ ನೀಟಾಗಿ ಗುಂಡ್ಪಿನ್ ಹಾಕ್ಕೊಳ್ಳಿ. ಏನು ಪ್ಲೀಟ್ಸ್ನ ತಗೋತೀರಾ ಅದು ಈಸಿಯಾಗಿ ಬರೋ ರೀತಿಯಲ್ಲಿ ಹಿಡಿದು ನೀವು ಗುಂಡ್ಪಿನ್ ಹಾಕಿದಾಗ ನಿಮಗೆ ಫ್ರಿಲ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋನ ಏನಾದರೂ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದೀರಾ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದ್ದು ಯೂಸ್ ಆಗುತ್ತೆ ಅಂತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾಗಿ ನಾವು ಏನು ಎಷ್ಟು ನಾವು ಬಟ್ಟೆ ತೊಗೊಂಡಿರ್ತೀವಿ ಅಷ್ಟಕ್ಕೂ ಇದೇ ರೀತಿಯಾಗಿ ನೀವು ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ ಈಗ ನಾನು ಈ ರೀತಿಯಾಗಿ ಮಾಡಿದ್ದೀನಿ, ಹಾಗೆಯೇ ಮೆಷರ್ಮೆಂಟ್ ಇಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಮೆಷರ್ ಮಾಡಿಕೊಂಡಾಗ ನೀಟಾಗಿ ಬಂದಿರುತ್ತೆ. ಈಗ ಇಲ್ಲಿ ನಾನು ಫಸ್ಟು ಒಂದು ಸ್ಟಿಚ್ಚನ್ನ ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಹಾಕಾದ್ಮೇಲೆ ಈ ಗುಂಡ್ಪಿನ್ನೆಲ್ಲ ತೆಗೆದ್ಬಿಟ್ಟು ನೋಡಿ ಬಾಟಮಲ್ಲಿ ಏನು ನೆರಿಗೆ ಇದೆ ಅಲ್ಲಿ ಮತ್ತು ಸೆಂಟರಲ್ಲಿ ಈ ರೀತಿ ಗುಂಡ್ಪಿನ್ನಿಂದ ಲಾಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡಿ ಐರನ್ ಮಾಡ್ಕೊಂಡಾಗ ನೀಟಾಗಿರುತ್ತೆ. ನೆಕ್ಸ್ಟ್ ನಾವು ಲೈನಿಂಗ್ನ ಕಟ್ ಮಾಡ್ಕೋಬೇಕು. ಲೈನಿಂಗ್ ಕಟ್ ಮಾಡಬೇಕಾದ್ರೆ ನೋಡಿ ಈಗ ನಾವು ಏನು ತರ್ಟಿ ಏಯ್ಟ್ ತೊಗೊಂಡಿದ್ದೀವಿ, ಈಗ ಇಲ್ಲಿ ನಾನು ತರ್ಟಿ ನೈನ್ ಇಂಚಸ್ಸಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ತರ್ಟಿ ನೈನಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬಾಟಮ್ ಫೋಲ್ಡ್ ಮತ್ತು ಇಲ್ಲಿ ಎರಡೂ ಕಡೆ ಸ್ಟಿಚ್ ಆದಾಗ ನಿಮಗೆ ಒಂದು ಎರಡು ಇಂಚಷ್ಟು ಗ್ಯಾಪ್ ಬರುತ್ತೆ. ಇಲ್ಲ ಇನ್ನೊಂಚೂರು ಕಮ್ಮಿ ಬರಲಿ ಅಂತ ಆಯಿತು ಅಂದರೆ ಇನ್ನೊಂದು ಎರಡು ಇಂಚ್ ಕಮ್ಮಿ ತೊಗೋಬೋದು. ಈಗ ನಾವು ಲೈನಿಂಗಿಗೂ ಇದೇ ರೀತಿಯಾಗಿ ಮಾರ್ಕ್ ಮಾಡಿ ನೀಟಾಗಿ ನೀವು ಕಟಿಂಗ್ ಅನ್ನೋದನ್ನ ಮಾಡ್ಕೊಂಬಿಟ್ರೆ ಇದು ಲೈನಿಂಗ್ ಅನ್ನೋದು ಪರ್ಫೆಕ್ಟಾಗಿರುತ್ತೆ. ಲೈನಿಂಗಿಗೆ ನೆಕ್ಸ್ಟು ಈಗ ನಾವು ಏನು ಫ್ರಿಲ್ ಕೊಟ್ಟು ರೆಡಿ ಮಾಡ್ಕೊಂಡಿದ್ದೀವಿ ಅದಕ್ಕೆ ನೀವು ನೆಕ್ಸ್ಟು ಫ್ರಿಲ್ ಕೊಟ್ಟರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಸ್ಟ್ರೈಟಾಗಿ ಆದಷ್ಟು ನೀಟಾಗಿ ಪೂರ್ತಿಯಾಗಿ ಕಟ್ ಮಾಡಾದಮೇಲೆ ನೋಡ್ತಾ ಇದ್ದೀರಲ್ವ ಲೈನಿಂಗ್ನ ಇಲ್ಲಿ ನಾನು ಈ ರೀತಿಯಾಗಿ ಬಾಟಮ್ ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ. ಫಸ್ಟೇ ಮಾಡಿಕೊಂಡ್ರೆ ಈಸಿಯಾಗಿ ಇರುತ್ತೆ ಅಂತ ನೋಡಿ ಈ ರೀತಿಯಾಗಿ ನೀವು ಬಾಟಮ್ ಫೋಲ್ಡ್ ಮಾಡಿಕೊಂಡು ಆಮೇಲೆ ಸ್ಕರ್ಟಿಗೆ ಜಾಯಿನ್ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ಎರಡೂ ಜಾಯಿನ್ ಮಾಡಿ ಆದಮೇಲೆ ಬಾಟಮ್ ಫೋಲ್ಡ್ ಮಾಡಿದಾಗ ಎರಡೂ ಬಟ್ಟೆ ಇಟ್ಕೊಂಡು ಜಾಯಿನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ನೀವು ಬಾಟಮ್ ಫೋಲ್ಡ್ ಮಾಡಿಕೊಂಡು ಸೆಂಟರಿಗೆ ನೋಡಿ ಈ ಥರ ನ್ಯಾಚ್ನ ಮಾಡ್ಕೊಂಡಿದ್ದೀನಿ. ಈಗ ನಮ್ಮದು ಸ್ಕರ್ಟ್ ಏನಿದೆ ಈ ಸೆಂಟರಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿದಾಗ ನಮಗೆ ನೀಟಾಗಿ ಇದ್ರ ಸೆಂಟರ್ ಅನ್ನೋದು ಸಿಗತ್ತೆ. ನೋಡಿ, ಈ ರೀತಿಯಾಗಿ ಹಿಡಿದು ಇಲ್ಲಿ ನಾನು ಸೆಂಟರಿಗೆ ಒಂದು ನ್ಯಾಚ್ ಅಥವಾ ಮಾರ್ಕಿಂಗ್ ಏನಾಗುತ್ತೆ ಅದನ್ನ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಈ ಸ್ಯಾಟಿನ್ ಕ್ಲಾತ್ ಏನಿದೆ ನೀವು ಲೈನಿಂಗ್ ತೊಗೊಂಡಿರ್ತೀರಲ್ಲ ಅದನ್ನು ಇದ್ರ ಆಫ್ ಟು ಆಫ್ ಇಟ್ಬಿಟ್ಟು ನೋಡಿ ಈ ರೀತಿಯಾಗಿ ನೆರಿಗೆ ಹಿಡಿಬೇಕು. ಹಿಡಿದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಮತ್ತು ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ನಾವು ಜಿಪ್ನ ಕೊಡೋದಕ್ಕೆ ಒಂದು ಏಳು ಏಳುವರೆ ಇಂಚಷ್ಟು ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿ ಇದನ್ನು ನೋಡಿ ಈ ರೀತಿಯಾಗಿ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ನೀಟಾಗಿ ಈ ರೀತಿಯಾಗಿ ಹಿಡಿದು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ಚನ್ನ ಹಾಕೋಬೇಕು. ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿ ಎರಡೂ ಸೈಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಎರಡೂ ಸೈಡ್ ಈ ರೀತಿಯಾಗಿ ಸ್ಟಿಚ್ ಹಾಕಿದಾಗ ನಿಮಗೆ ಇಲ್ಲಿ ಜಿಪ್ ಅಟ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗ ನೋಡ್ತಾ ಇದ್ದೀರಲ್ವ. ಇಷ್ಟು ರೆಡಿ ಮಾಡಾದಮೇಲೆ ನಾವು ವೇಸ್ಟ್ ಬ್ಯಾಂಡ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಇದನ್ನು ಒಂದ್ಸರಿ ಹಿಡಿದು ನೋಡ್ಕೊಳ್ಳೋಣ. ನೋಡಿದಾಗ ನಮಗೆ ಗೊತ್ತಾಗತ್ತೆ ಎಷ್ಟು ಬರಬೇಕು ನಮಗೆ ವೇಸ್ಟ್ ಅನ್ನೋದು, ಅದು ಕರೆಕ್ಟಾಗಿದೆಯಾ ಇಲ್ವಾ ಅನ್ನೋದು. ನೋಡಿ ಇಲ್ಲಿ ಗೊತ್ತಾಗತ್ತೆ. ನೋಡಿ ನಮಗೆ ತರ್ಟಿ ಏಯ್ಟ್ ಬೇಕು, ನಾನಿಲ್ಲಿ ಫಾರ್ಟಿಗೆ ಇಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕು ಅದಕ್ಕಿಂತ ಒಂದು ಎರಡು ಇಂಚು ಜಾಸ್ತಿ ಇಟ್ಟರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇಲ್ಲಿ ನಾವು ಜಿಪ್ಪಿಗೆ ಅಂತ ನಾವು ಒಂದು ಏಳು ಇಂಚು ಫೋಲ್ಡ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಂದ ಒಂದು ಎರಡು ಇಂಚಷ್ಟು ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ಇಲ್ಲಿ ನಾವು ಸ್ಟಿಚ್ಚನ್ನ ಹಾಕಬೇಕು. ನೋಡಿ ಇಲ್ಲಿ ಈಗ ಸ್ಟಿಚ್ ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಾವು ಫಸ್ಟು ಎರಡು ಇಂಚು ಸ್ಟಿಚ್ ಹಾಕ್ಕೊಂಡು ನೆಕ್ಸ್ಟ್ ಇದನ್ನು ಸ್ಟಿಚ್ ಹಾಕ್ಕೋಬೇಕು. ನಾವು ಪೂರ್ತಿ ಸ್ಟಿಚ್ ಹಾಕಿದಾಗ ನೀಟಾಗಿ ಬಂದಿರತ್ತೆ. ಈಗ ಇಲ್ಲಿ ನಾವು ವೇಸ್ಟ್ ಬ್ಯಾಂಡನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ ವೇಸ್ಟ್ ಬ್ಯಾಂಡಿಗೆ ಅಂತ ನಾನು ಫಾರ್ಟಿ ಫಾರ್ಟಿ ಫೈವ್ ಅಷ್ಟು ನಾನು ರೆಡಿ ಮಾಡ್ಕೊಳ್ಳೋಣ ಅಂತ ನೋಡಿ ಡಬ್ಬಲ್ ತೊಗೊಂಡಿದ್ದೀನಿ. ಇದನ್ನ ಫಸ್ಟು ಅಟ್ಯಾಚ್ ಮಾಡ್ಕೋಬೇಕು. ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಎರಡೂ ಬಾರ್ಡರ್ನ ಜಾಯಿನ್ ಮಾಡಿದಾಗ ನಮಗೆ ಇದು ವೇಸ್ಟ್ ಬ್ಯಾಂಡಿಗೆ ಆಗತ್ತೆ. ನನಗೆ ಎರಡೂವರೆ ಇಂಚು ವೇಸ್ಟ್ ಬ್ಯಾಂಡ್ ಬೇಕಾಗತ್ತೆ. ಸೊ ನಾನು ಆರೂವರೆಯಿಂದ ಏಳು ಇಂಚಷ್ಟು ತೊಗೊತೀನಿ. ಏನಕ್ಕೆ ಅಂತಂದರೆ ಇಲ್ಲೆಲ್ಲ ಫೋಲ್ಡಿಂಗ್ ಎಲ್ಲ ಬೇಕಾಗತ್ತೆ. ಸೊ ಹಾಗಾಗಿ ಅಲ್ಲದೆ ಅಟ್ಯಾಚಿಂಗು ಬೇಕಾಗತ್ತೆ. ನನಗೆ ತರ್ಟಿ ಏಯ್ಟ್ ಬೇಕು. ಈಗ ಇಲ್ಲಿ ಫಾರ್ಟಿ ಇದೆ, ಒಂದು ಫಾರ್ಟಿ ತ್ರೀ ತನಕನೂ ವೇಸ್ಟ್ ಬ್ಯಾಂಡ್ ಅಷ್ಟು ತೊಗೊಂಡ್ರೆ ನಿಮಗೆ ಈಸಿಯಾಗಿ ಅಟ್ಯಾಚ್ ಮಾಡ್ಕೋಬೋದು. ಈಗ ಅಟ್ಯಾಚ್ ಮಾಡಿ ಆಗಿದೆ ನೋಡಿ, ಇಷ್ಟು ಬಂದಿದೆ. ಸೊ ಎರಡೂ ಸೈಡು ಈ ರೀತಿಯಾಗಿ ಫೋಲ್ಡಿಂಗ್ ಹೋಗುತ್ತಲ್ವ, ಆವಾಗ ನೋಡಿ ಎಷ್ಟು ಬರುತ್ತೆ, ಆರು ಅಂತ ಬರುತ್ತೆ. ಮತ್ತು ಅರ್ಧ ಇಂಚು ಫಿನಿಶಿಂಗಿಗೆ ಹೋಗುತ್ತೆ. ಈಗ ನಾವು ಲೈನಿಂಗಿಗೆ ಮತ್ತು ಸ್ಯಾಟಿನ್ ಮತ್ತು ಕಾಟನ್ ಎರಡೂ ಯೂಸ್ ಮಾಡ್ತಾಯಿದ್ದೀನಿ ವೇಸ್ಟ್ ಬ್ಯಾಂಡಿಗೆ. ನೋಡಿ ಈ ರೀತಿಯಾಗಿ ಕಾಟನ್ ಮತ್ತು ಇದು ಏನು ಸ್ಯಾಟಿನ್ ಕ್ಲಾತ್ ಇದೆ ಅದನ್ನು ಈಗ ಇಟ್ಬಿಟ್ಟು ಸ್ಟಿಚ್ಚನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಇಟ್ಕೊಂಡು ನಾವು ವೇಸ್ಟ್ ಬ್ಯಾಂಡಿಗೆ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ನೀಟಾಗಿ ಒಂದು ಗುಂಪಿನಿಂದ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಜಿಪ್ಪೆಲ್ಲ ಹಾಕಿ ರೆಡಿ ಆಗಿದೆ, ಹಾಗಾಗಿ ಫಸ್ಟು ಜಿಪ್ಪೆಲ್ಲ ಹಾಕಿ ರೆಡಿ ಮಾಡಿಕೊಂಡು ಆಮೇಲೆ ವೇಸ್ಟ್ ಬ್ಯಾಂಡನ್ನ ಅಟ್ಯಾಚ್ ಮಾಡಬೇಕು.
ನೋಡಿ, ಈ ರೀತಿಯಾಗಿ ನಾನು ಸ್ಟಿಚ್ ಹಾಕಿದ್ದೀನಿ. ಇಲ್ಲಿಗೆ ನಾವು ಗುಂಡ್ಪಿನ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ ಇದು. ಇಲ್ಲಿ ಕರೆಕ್ಟಾಗಿ ಒಂದು ಅರ್ಧ ಇಂಚಷ್ಟು ರೆಡ್ಯೂಸ್ ಆಗುತ್ತೆ. ನೋಡಿ, ಅಟ್ಯಾಚ್ ಆಗಿದೆ. ಈಗ ನಾವು ವೇಸ್ಟ್ ಬ್ಯಾಂಡನ್ನು ಅಟ್ಯಾಚ್ ಮಾಡಿದ್ದೀನಿ. ಈಗ ಇಲ್ಲಿ ಸೈಡ್ ಏನು ಬಿಟ್ಕೊಂಡಿರ್ತೀವಲ್ಲ, ಇದನ್ನು ನೀಟಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಲಾಕ್ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಜಿಪ್ದು ಎಡ್ಜೆಲ್ಲ ಕ್ಲೀನಾಗಿ ಒಳಗಡೆಗೆ ಹೋಗುತ್ತೆ ಈ ರೀತಿಯಾಗಿ ಮಾಡೋದ್ರಿಂದ. ನೋಡಿ, ಈ ರೀತಿಯಾಗಿ ಬರುತ್ತೆ ಸ್ಟಿಚ್ ಹಾಕ್ಕೊಂಡ್ರೆ. ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತಂದರೆ, ಈಗ ಇಲ್ಲಿ ನಾವು ಫೋಲ್ಡನ್ನ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಕಚ್ಚ ಎಲ್ಲ ಒಳಗಡೆಗೆ ಸೇರಿಸಿ ಈ ರೀತಿಯಾಗಿ ಫೋಲ್ಡ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ, ಈ ರೀತಿಯಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಇಲ್ಲಿ ನಾವು ಎಡ್ಜಿಗೆ ಸ್ಟಿಚ್ಚನ್ನ ಹಾಕಬೇಕು. ನೋಡಿ, ಇಲ್ಲಿ ಈ ಥರ ಕಚ್ಚ ಎಲ್ಲ ಪೂರ್ತಿ ಒಳಗಡೆಗೆ ಹೋಗಬೇಕು. ಈ ಥರ ಎಡ್ಜಿಗೆ ನೀವು ಸ್ಟಿಚ್ ಹಾಕಿದಾಗ ಯಾವ ರೀತಿ ಬಂದಿರುತ್ತೆ ಸ್ಕರ್ಟ್ ಅನ್ನೋದು. ಲಕ್ಟಂದೇ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ಇನ್ನೂ ಒಂದ್ಸರಿ ಐರನ್ ಮಾಡಬೇಕು ಕಸ್ಟಮರಿಗೆ ಕೊಡೋದಕ್ಕೆ ಅಂತ. ಸೊ ಹಾಗಾಗಿ ಗುಂಡು ಪಿನ್ ಹಾಕಿರೋ ಹಾಗೇ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸಿದ್ದೀನಿ. ನಾನು ನಿಮಗೆ ಫಸ್ಟ್ ಟೈಮ್ ಗುಂಡು ಪಿನ್ ಹಾಕಿದ್ನಲ್ಲ, ಅದನ್ನ ತೆಗಿಯೋಕ್ಕೆ ಹೋಗಿಲ್ಲ, ಹಾಗೇ ಎಲ್ಲ ಸ್ಟಿಚ್ಚು ಮಾಡ್ಕೊಂಡಿದ್ದೀನಿ. ಸೊ ಈಗ ನಮಗೆ ಇಲ್ಲಿ ವೇಸ್ಟ್ ಬ್ಯಾಂಡು ಎಲ್ಲ ರೆಡಿಯಾಗಿ ಲಕ್ಟನ್ನು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಾಣಿಸ್ತಾ ಇದೆ ಅಲ್ವಾ. ಎರಡು ರೀತಿ ಡ್ರೆಸ್ಸು ಸೇಮ್ ಕಲರ್ ಮಾಡಿರೋದ್ರಿಂದ ಫ್ರೆಂಡ್ಸ್ ಇದೇ ಥರನೇ ಸೇಮ್ ಇದೆ. ತುಂಬಾ ಟ್ರೆಂಡಿಂಗ್ನಲ್ಲಿರುವಂತಹ ಒಂದು ಡ್ರೆಸ್ ಇದು. ಸೊ ನೀವು ಕೂಡ ಟ್ರೈ ಮಾಡಿ.
ಫ್ರಿಲ್ ಹಿಡಿಯೋದು ಕಷ್ಟ ಅಂತಿರ್ತಾರೆ, ತುಂಬಾ ಈಸಿ ಮೆಥಡ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.